Hi friends, welcome to Kavyanayana YouTube channel. ಎಳ್ಳಮಾವಾಸ್ಯೆಯ ಸ್ಪೆಷಲ್ ರೆಸಿಪಿ ನೋಡೋಣ ಬನ್ನಿ ಫ್ರೆಂಡ್ಸ್, ಏನೇನು ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಜೋಳದ ರೊಟ್ಟಿ, ತರಕಾರಿ ಪಲ್ಯ, ಮಾದೀಲಿ, ಅನ್ನ, ಶೇಂಗಾ ಚಟ್ನಿ ಪುಡಿ, ಗುರೆಳ್ಳು ಹಿಂಡಿ, 2 ಟೇಬಲ್ ಸ್ಪೂನ್ ಮೊಸರು. ಇದೆಲ್ಲ ಎಳ್ಳ ಅಮಾವಾಸ್ಯೆಯ ದಿನದಂದು ಸ್ಪೆಷಲ್ ರೆಸಿಪಿಗಳು. ಇದೆಲ್ಲ ತಗೊಂಡು ನಾವು ಉತ್ತರ ಕರ್ನಾಟಕದ ಕಡೆ ನಾವೆಲ್ಲರೂ ಜಮೀನಿಗೆ ಹೋಗಿ ಸರಗ ಚೆಲ್ಲಿ ಎಲ್ಲರೂ ಊಟ ಮಾಡಿಕೊಂಡು ಬರ್ತೀವಿ. ಹಾಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಡ್ವಾನ್ಸ್ ಆಗಿ. ಬನ್ನಿ, ಇವಾಗ ಈ ರೆಸಿಪಿನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ, 5-6 ತರಕಾರಿನ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ಮೂಲಂಗಿ, ಬಟಾಣಿ, ಹೂಕೋಸು ಎಲ್ಲ ತಗೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ. ಇದು ಎಳ್ಳಮಾವಾಸ್ಯೆಯ ದಿನದಂದು ಸ್ಪೆಷಲ್ ಪಲ್ಯ. ಇದು ಹಿಂಡಿ ಮತ್ತು ಪಲ್ಯ. ಕ್ಯಾಪ್ಸಿಕಮ್ ಮತ್ತು ಬೆಂಡೆಕಾಯಿ, ಬೀನ್ಸು ಮೂರೂ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕು ಮೊದಲು. ನೋಡಿ, ಇವಾಗ ಮೂರೂ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗಿದೆ. ಈಗ ಬೇರೆ ಎಲ್ಲ ತರಕಾರಿ ಕೂಡ ಹಾಕೊಂಡ್ಬಿಡೋಣ. ನೋಡಿ, ಕ್ಯಾರೆಟು, ಮೂಲಂಗಿ, ಹೂಕೋಸು ಇದೆಲ್ಲ ಬಟಾಣಿ ಕೂಡ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಇದನ್ನೆಲ್ಲ. ಒಂದೆರಡು ನಿಮಿಷ ಒಂದು ಟೀ ಸ್ಪೂನ್ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಜಾಸ್ತಿ ಏನು ಬೇಕಾಗಲ್ಲ ಟೈಮು, ಒಂದು 5 ನಿಮಿಷದಲ್ಲಿ ಫ್ರೈ ಆಗೋಗುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಎಳ್ಳಮಾವಾಸ್ಯೆಯ ಸಂಕ್ರಾಂತಿ ಹಬ್ಬದ ದಿನದಂದು ನಾವು ಈ ಥರ ತರಕಾರಿ ಪಲ್ಯ ಮಾಡಿ ಹೊಲಕ್ಕೆ ಹೋಗಿ ಸೆರಗ ಎಲ್ಲ ಚೆಲ್ಲಿ ಮನೆ ಮಂದಿ ಎಲ್ಲ ಊಟ ಮಾಡಿಕೊಂಡು ಖುಷಿಯಾಗಿ ಬರ್ತೀವಿ. ನೋಡಿ, ಇವಾಗ ತರಕಾರಿನ ಒಗ್ಗರಣೆ ಹಾಕೊಂಬಿಡೋಣ. ಜೀರಿಗೆ ಹಾಕಿದ್ದೀನಿ. ಇವಾಗ ಕರಿಬೇವು, ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಅರಿಶಿನ ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತರಕಾರಿ ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ.
ವರ್ಷಕ್ಕೊಂದು ಸತಿ ಈ ಥರ ಎಲ್ಲ ಅಡುಗೆ ಮಾಡಿಕೊಂಡು ಜಮೀನಿಗೆಲ್ಲ ಹೋಗಿ ಊಟ ಮಾಡಿದ್ರೆ ಎಷ್ಟು ಖುಷಿಯಾಗಿರ್ತೀವಿ ಅಲ್ವಾ? ನೀವು ಅನುಭವಿಸಿರ್ತೀರ ಈ ಥರನ. ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರ ನಾನಾ ಥರ ಅಡುಗೆಗಳಿರ್ತವೆ. ಫ್ರೈ ಆಗಿದೆ, ಈಗ ತರಕಾರಿ ಹಾಕ್ಕೊಂಬಿಡೋಣ. ನೋಡಿ, ಇವಾಗ ಮಸಾಲೆ ಎಲ್ಲ ಹಾಕ್ಕೊಂಬಿಡೋಣ. ಧನಿಯಾ, ಜೀರಿಗೆ, ಗರಂ ಮಸಾಲ, ಖಾರದ ಪುಡಿ, ಉಪ್ಪು. ಉಪ್ಪು ಆವಾಗಲೇ ಒಂದು ಸ್ಪೂನ್ ಹಾಕಿದ್ದೀವಿ, ಇವಾಗ ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕಲಸಿ ಒಂದು ಗ್ಲಾಸಷ್ಟು ಕುದಿಯೋಕ್ಕೆ ನೀರು ಹಾಕ್ಕೊಳ್ಳೋಣ. ನೋಡಿ, ಒಂದು ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಟೋಟಲ್ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸು. ನೋಡಿ, ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಕುದಿಸ್ಕೊಳ್ಳೋಣ. ಇದು ಚೆನ್ನಾಗಿ ಕುದಿಯುತ್ತೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್. ರೊಟ್ಟಿ, ಚಪಾತಿ, ಪೂರಿ ಎಲ್ಲದರಲ್ಲೂ ತಿನ್ಬೋದು. ನೋಡಿ, ವರ್ಷದಲ್ಲಿ 2 ಸತಿ ಈ ಥರ ಮಾಡ್ತೀವಿ. ಸಂಕ್ರಾಂತಿ ಹಬ್ಬಕ್ಕೆ ಮತ್ತು ಶೀಗೆ ಹುಣ್ಣಿಮೆಗೆ ಈ ಥರ ಮಿಕ್ಸ್ ತರಕಾರಿ ಪಲ್ಯ ಮಾಡಿ ಹಬ್ಬ ಆಚರಿಸ್ತೀವಿ. ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಆಗಿದೆ ಇದು. ಇವಾಗ ಶೇಂಗಾ ಹಿಂಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲೇದಾಗಿ ತವೆ ಇಟ್ಬಿಟ್ಟಿದ್ದೀನಿ, ಇದು ಕಾಯಿಲಿ. ಇವಾಗ ಶೇಂಗಾ ಹಾಕ್ಕೊಂಬಿಡೋಣ. ಒಂದು ಕಪ್ಪು ಶೇಂಗಾ ಹಾಕ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಹುರ್ಕೊಳ್ಳೋಣ ಇದನ್ನು. ಮೊನ್ನೆ ಗುರೆ ಹಿಂಡಿ ತೋರಿಸಿದ್ದೀನಿ, ನೋಡಿಲ್ಲ ಯಾರು ನೋಡಿಲ್ಲ ಅಂದರೆ ನಮ್ಮ ಚಾನಲಲ್ಲಿದೆ, ಹೋಗಿ ನೋಡಿ. ನೀವು ಒಂದ್ಸತಿ ಮನೇಲಿ ಮಾಡ್ಕೊಳ್ಳಿ. ಗುರೆ ಹಿಂಡಿ ಮಾಡಿದ್ದೆ ನಾನು, ಶೇಂಗಾ ಹಿಂಡಿ ಮಾಡಿರಲಿಲ್ಲ. ಅದಕ್ಕೆ ಪಲ್ಯದ ಜೊತೆಗೆ ಇವತ್ತಿನ ರೆಸಿಪಿಯಲ್ಲಿ ಶೇಂಗಾ ಹಿಂಡಿ ಕೂಡ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಯಾರು ನೋಡಿಲ್ಲ ಅಂದರೆ ನಮ್ಮ ಚಾನಲಲ್ಲಿ ಹೋಗಿದೆ, ಹೋಗಿ ನೋಡಿ. ಪ್ಲೀಸ್ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಶೇಂಗಾ ಬೀಜನೆಲ್ಲನ ಹುರ್ಕೊಳ್ಳೋಣ. ಹುರ್ಕೊಂಡಿದ್ದಾಗಿದೆ, ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಖಾರದ ಪುಡಿ, 1 ಟೇಬಲ್ ಸ್ಪೂನ್ ಉಪ್ಪು, ಬೆಳ್ಳುಳ್ಳಿ ಒಂದು ಗಡ್ಡೆ. ಖಾರ ಉಪ್ಪು ನಿಮ್ಗೆ ಎಷ್ಟು ಬೇಕೋ ರುಚಿಗೆ ಅಷ್ಟು ಹಾಕ್ಕೊಳ್ಳಿ. ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಅನ್ನೋರು 1-2 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಇವಾಗ ನೋಡಿ ರುಬ್ಕೊಂಬಂದಿದ್ದೀನಿ. ನೋಡಿ, ತರಿತರಿಯಾಗಿ ರುಬ್ಬಬೇಕು, ಜಾಸ್ತಿ ಪೇಸ್ಟ್ ಥರ ಮಾಡಬೇಡಿ, ತರಿತರಿಯಾಗಿರಲಿ. ನೋಡಿ, ಇವಾಗ ಒಂದು ಡಬ್ಬಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಬಂದಿದೆ ತರಿತರಿಯಾಗಿ.
ಇದೊಂದು ಚಟ್ನಿ ಇದ್ದರೆ ಬೇರೆ ಪಲ್ಯ ಸಾಂಬಾರು ಏನೂ ಬೇಕಾಗಲ್ಲ. ಅನ್ನಕ್ಕೆ, ದೋಸೆಗೆ, ಚಪಾತಿಗೆ, ಪೂರಿಗೆ ಮೊಸರು ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇವಾಗ ಎಳ್ಳಮಾಸೆಯ ಸ್ಪೆಷಲ್ ಅಡುಗೆ ರೆಡಿಯಾಗಿದೆ. ಬನ್ನಿ, ಜೋಳದ ರೊಟ್ಟಿ, ಮಿಕ್ಸ್ ತರಕಾರಿ ಪಲ್ಯ, ಮಾದಿಲಿ, ಅನ್ನ, ಆಮೇಲೆ ಶೇಂಗಾ ಹಿಂಡಿ, ಆಮೇಲೆ ಗುರೆಳ್ಳು ಹಿಂಡಿ, 2 ಟೇಬಲ್ ಸ್ಪೂನ್ ಮೊಸರು. ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಮಾಡಿ ನೀವು ತಿನ್ನಿ, ಮನೆ ಮಂದಿಗೆಲ್ಲ ಕೊಡಿ. ನೋಡಿ ಚೆನ್ನಾಗಿದೆ, ನೋಡೋಕ್ಕೆ ಇಷ್ಟು ಚೆನ್ನಾಗಿದೆ, ಇನ್ನು ತಿಂದರೆ ಇನ್ನೆಷ್ಟು ಚೆನ್ನಾಗಿರಬೇಡ. ಹೊಟ್ಟೆ ತುಂಬ ಊಟ. ಹಬ್ಬ ಅಂದರೆ ಸ್ಪೆಷಲ್ ಸ್ಪೆಷಲ್ ಅಡುಗೆ. ಹಾಗೆ ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ಸಂಕ್ರಾಂತಿ ಅಂತ ಎಳ್ಳು ಬೆಲ್ಲ ಇಟ್ಟು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಸಂಕ್ರಮಣ ಹಬ್ಬದ ಶುಭಾಶಯಗಳು. ಪ್ಲೀಸ್ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನಮಸ್ತೆ.